ಫ್ರೆಂಡ್ಸ್ ಬನ್ನಿ, ಉಪ್ಪಿಟ್ಟು ಯಾವ ರೀತಿ ಆಗೈತೆ ಅಂತ ತೋರಿಸ್ತೀನಿ. ಪಲಾವ್ ಬೇರೆ ಕೈತಾ ಇದ್ದೀನಿ ತಡಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕಬೇಕಿತ್ತು. ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಖಾಲಿ ಆಯಿತು. ಇದು ಫ್ರೆಂಡ್ಸ್ ಗೋಧಿ ನುಚ್ಚಿನ ಉಪ್ಪಿಟ್ಟು ಅಂತನಾದರೂ ಅನ್ಬೋದು. ನೋಡಿ ಇಷ್ಟು ಗರಿ ಗರಿಯಾಗಿ ಚೆನ್ನಾಗಿ ಬಂದಿದೆ. ಇದಕ್ಕೆ ಫ್ರೆಂಡ್ಸ್ ಪಲಾವ್ ಅಂತಲಾದ್ರು ಅನ್ಬೋದು. ಇನ್ನು ಫ್ರೆಂಡ್ಸ್ ನೋಡಿ ಮುಗೀತು. ಇವತ್ತು ನನ್ನ ಮನೇಲಿ ಫ್ರೆಂಡ್ಸ್ ನಾಷ್ಟ ಗೋಧಿ ನುಚ್ಚಿನ ಪಲಾವು ಮತ್ತು ಜ್ಯೂಸು ರೆಡಿ ಆಗೈತೆ. ನೋಡಿದ್ರಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay friends, bye. Hi friends, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್ ಇವತ್ತು ನನ್ನ ಮನೇಲಿ ಗೋಧಿ ನುಚ್ಚಿನ ಪಲಾವ್ ಮಾಡಿದ್ದೀನಿ. ಇನ್ನು ಫ್ರೆಂಡ್ಸ್ ಇಲ್ಲಿ ನಾನು ಸಾಂಬಾರಿಗೆ ತರಕಾರಿ ಬೇಯಕ್ಕಿಟ್ಟು, ಇನ್ನು ಬೆಳಗ್ಗೆನೇ ಎಲ್ಲ ಕ್ಲೀನಿಂಗ್ ಆಯ್ತು. ಇಷ್ಟು ಪಾತ್ರೆ ತೊಳಿಬೇಕು. ಇನ್ನು ಫ್ರೆಂಡ್ಸ್ ಬೆಳ್ಳುಳ್ಳಿ ಸುಲಿದಿರೋದು ಸಾಂಬಾರಿಗೆ ಬೇಕು, ಎತ್ತಿಟ್ಕೊಂಡಿದ್ದೀನಿ. ಇನ್ನು ನೋಡಿ ಫ್ರೆಂಡ್ಸ್ ಜ್ಯೂಸು, ದಾಳಿಂಬೆ ಮತ್ತು ನಲ್ಲಿಕಾಯಿ. ಇನ್ನು ಇಷ್ಟು ನಲ್ಲಿಕಾಯಿ ಇದೆ ಫ್ರೆಂಡ್ಸ್. ಇನ್ನು ಇದೊಂದು ಸೀಪೆಕಾಯಿ ಇತ್ತು, ಕಟ್ ಮಾಡಿ ಇಟ್ಟಿದ್ದೀನಿ. ಅದು ಫ್ರಿಜ್ಜಲ್ಲಿತ್ತು, ಅದಕ್ಕೆ ಒಂಥರ ಮಿಲ್ಟ್ ಆಗಿರೋ ಥರ ಐತೆ. ಬನ್ನಿ ಈಗ ನಾನು ಜ್ಯೂಸನ್ನ ಕಪ್ಪಿಗೆ ಬಿಡೋಣ. ಅದು ಮೇಲೆ ಬಿದ್ದೋಗೈತೆ ಫ್ರೆಂಡ್ಸ್, ಅದು ಮುಚ್ಚಳದ್ದು. ನಾನು ಅದಕ್ಕೆ ನೋಡ್ತಾ ಇದ್ದೀನಿ ಏನಾಯ್ತಪ್ಪ ಅಂತ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ರಿಗೂ ನಮಸ್ಕಾರ, welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್ ಇವತ್ತು ಸಂಡೇ, ಇವತ್ತು ನಂದು ರಜಾ ಫ್ರೆಂಡ್ಸ್, ಮನೆಯಲ್ಲೇ ಇದ್ದೀನಿ. ಇನ್ನು ಫ್ರೆಂಡ್ಸ್ ನಾನು ನೋಡಿ ಇದು ಒಂದು ಫ್ರೆಂಡ್ಸ್ ಗಂಧದ ಕಡ್ಡಿ ಬರುತ್ತೆ, 12 ರೂಪಾಯಿಗೆ ಗದ್ಗೆ ಅಂಗಡಿಲಿ ಸಿಗುತ್ತೆ. ಒಂದೊಂದು ಜಿರಳೆ ಬಂದಿತ್ತು ಅಂದ್ಬಿಟ್ಟು ತಂದಿಟ್ಟಿದೆ, ಸ್ವಲ್ಪ ಕಮ್ಮಿ ಆಗೈತೆ ಫ್ರೆಂಡ್ಸ್. ಅದು ನೋಡಿ ಈ ಥರ ಇರುತ್ತೆ, ತೋರಿಸ್ತೀನಿ ಬನ್ನಿ. ಅದು ನೇಮ್ ಬಂದು ಈ ಥರ ಐತೆ, 12 ರುಪೀಸು ನೋಡಿ ಫ್ರೆಂಡ್ಸ್ ಈ ಥರ. ಇದಕ್ಕೆ ತ್ರಿಸ್ಬೆಲ್ ಅಂತ ಏನೋ ಇರುತ್ತೆ ನೋಡಿ ಫ್ರೆಂಡ್ಸ್ ಇದು. ನಾನು ಇಟ್ಟಿದ್ದೆ ಅದನ್ನು ಅಂಟಿಸಿ. ಹಂಗಾಗಿ ಇನ್ನು ಫ್ರೆಂಡ್ಸ್ ಇನ್ನೇನು ಮನೆಯೆಲ್ಲ ಕ್ಲೀನ್ ಆಗೈತೆ, ಒಂದು ಸರಿ ಗುಡಿಸಿದ್ರೆ ಆಯಿತು. ಇನ್ನು ಸೋಫಾ ಅದೊಂಚೂರು ಕವರ್ ಇದಾಗಿದೆ ಫ್ರೆಂಡ್ಸ್. ಮಳೆ ಬಂದಿದೆ, ಆಚೆಲೆಲ್ಲ ನೀರು ನಿಂತಿದೆ, ತೋರಿಸ್ತೀನಿ ಬನ್ನಿ. ಇನ್ನು ಫ್ರೆಂಡ್ಸ್ ನಾನು ನಿನ್ನೆ ಬರಬೇಕಾದ್ರೆ ಇನ್ನು ಫ್ರೆಂಡ್ಸ್ ಈ ತರಕಾರಿ ಐತೆ, ಇದನ್ನೆಲ್ಲ ಹಾಕಿ ಉಪ್ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾಷ್ಟ ಏನು ಮಾಡಬೇಕು ಅಂತ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ನಾಷ್ಟ ಮಾಡಿದ್ರೆ ತೋರಿಸ್ತೀನಿ ಬನ್ನಿ.
ತಗರಿಕಾಯಿ ತಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಕಡೆ ಅಂತೂ ತಗರಿಕಾಯಿ ಎಷ್ಟು ಕಬ್ಬಿನ ಗದ್ದೆ ಒಳಗಡೆ ಎಲ್ಲ ಹಾಕ್ತಾರೆ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಆಲ್ರೆಡಿ ನೋಡಿ ಕಾಫಿ ಕುಡಿಯೋಕ್ಕೆ. ಇನ್ನು ಫ್ರೆಂಡ್ಸ್ ಇನ್ನೇನು ಇವತ್ತು ರಜೆ ಅಲ್ವಾ ಅಂತ ನಾನೇನೆ ಲೇಟಾಗಿ ಎದ್ದಿದ್ದೀನಿ ಫ್ರೆಂಡ್ಸ್. ಎದ್ದು ಸ್ವಲ್ಪ ಯಾವುದು ರೇಣುಕಾ ಎಲ್ಲ ಫಿಲಮ್ ಹಾಕಿದ್ರು ನೋಡ್ತಾ ಇದ್ದೆ ಫ್ರೆಂಡ್ಸ್. ಇನ್ನು ನೋಡಿ ಬ್ರೆಡ್ ಮಾಮೂಲಿ ಇವತ್ತು ಯಾಕೋ ಒಂದೇ ಪೀಸ್ ತಿಂತೀನಿ. ಇನ್ನು ಸೀತಾಫಲ ಒಂದು ಹಾಗೇ ಇದೆ ಫ್ರೆಂಡ್ಸ್, ಅದು ಇವತ್ತು ಇದು ಮಾಡಬೇಕು. ನಲ್ಲಿಕಾಯಿ ಇನ್ನೂ ಅಷ್ಟಿದೆ. ಅದೇ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಮುದ್ದೆ ಮಾಡಿ ಒಂದು 15 ಡೇಸೇ ಆಗೋಯಿತು ನೋಡಿ ಫ್ರೆಂಡ್ಸ್. ಇದು 1 kg ಏನಪ್ಪ 70 ರೂಪಾಯಿ 1 kg. ಅವರು 1 kg ಕೊಟ್ಟಿದ್ದಾರೆ, ಅರ್ಧ kg ಕೊಡಿ ಅಂದಿದೆ. ಇರಲಿ ಫ್ರೆಂಡ್ಸ್, ಹಸಿ ಕಾಳಲ್ವ ಚೆನ್ನಾಗಿರುತ್ತೆ. ನೋಡೋಣ ಫ್ರೆಂಡ್ಸ್, ಬನ್ಸಿ ರವೆ ಐತೋ ಖಾಲಿ ಐತೋ ಗೊತ್ತಿಲ್ಲ, ಇಲ್ಲಾಂದರೆ ಗೋಧಿ ನುಚ್ಚಿದೆಲ್ಲ ಸ್ವಲ್ಪ ತರಕಾರಿ ಹಾಕ್ಬಿಟ್ಟು ಇವತ್ತು ಅದನ್ನೇ ಪಲಾವ್ ಮಾಡ್ತೀನಿ. ಇನ್ನು ಫ್ರೆಂಡ್ಸ್ ಮಳೆ ಹುಯ್ದೆ ಮೇಲೆ ಎಷ್ಟು ನೆಂದಿದೆ ನೋಡ್ಕೊಂಡು ಬರೋಣ ಬನ್ನಿ. ಇದನ್ನು TV ನೋಡ್ತಾ ನೋಡ್ತಾ ಬಿಡಿಸ್ಕೋಬೇಕು. ಲೈಟ್ ಆಫ್ ಮಾಡಿದ್ದೀನಿ, ಯಾಕೆಂದರೆ ಕಿಚನಿಗೆ ನಾನು ಬರೋದಿನ್ನ ಲೇಟ್ ಅಲ್ವಾ. ನೋಡಿ ಫ್ರೆಂಡ್ಸ್ ಇಲ್ಲಿ ಇಟ್ಟಿರ್ತೀನಿ. 1 kg ಕೊಟ್ಟಿದ್ದಾರೆ, ನಾನು ಅರ್ಧ kg ಕೊಡಿ ಅಂದರೆ. ಬನ್ನಿ ಮಳೆ ಯಾವ ಥರ ಹುಯ್ದಿದೆ ನೋಡೋಣ ಫ್ರೆಂಡ್. ನೋಡಿ ಮಳೆ ಹುಯ್ದರೆ ನಮಗಿಲ್ಲೆಲ್ಲ ಪ್ಯಾಸೇಜಲ್ಲಿ ನೀರು ನಿಲ್ಲಿರುತ್ತೆ. ಇನ್ನು ಮೇಲೆ ಫ್ರೆಂಡ್ಸ್ ಹೂವು ಯಾವ್ದು ಬಿಟ್ಟಿದೆ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್. ನೋಡಿ ನನಗೆ ಗೊತ್ತೇ ಇಲ್ಲ ಮಳೆ ಬಂದಿದೆ, ರಾತ್ರಿ ಬಂದಿರ್ಬೋದು ಮೋಸ್ಟ್ಲಿ. ನೋಡಿ ಫ್ರೆಂಡ್ಸ್ ಇಲ್ಲೆಲ್ಲ ನೆಂದೋಗಿದೆ, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡೋಣ ಫ್ರೆಂಡ್ಸ್, ಇವತ್ತು ತರಕಾರಿ ಎಲ್ಲ ಇದೆಯಲ್ಲ, ಗೋಧಿ ನುಚ್ಚಿಂದೆ ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ ಅದು ನಮ್ಮ ತೂಗು ಯಾರದು ಹೆಂಗೋ ಫ್ರೆಂಡ್ಸ್, ನಮ್ಮ ಗಿಡಕ್ಕೆ ನಾನು ನೀರು ಹಾಕಿರಲಿಲ್ಲ. ಬನ್ನಿ ನೋಡಿ ಫ್ರೆಂಡ್ಸ್, ಸಂಧಿ ಒಳಗಡೆ ಒಂದು ದಾಸವಾಳ ಬಿಟ್ಟಿದೆ, ಅದು ಒಂದ. ಬನ್ನಿ ಎಲ್ಲ ಇಲ್ಲಿ ಕಲ್ ಮೇಲೆ ಇಟ್ಕೊಳ್ಳೋಣ ಬಿಡಿಸಿ. ಇನ್ನು ಫ್ರೆಂಡ್ಸ್ ನೋಡಿ, ಇದು ನಿಮಗೆ ಗೊತ್ತು ಎಷ್ಟು ದೊಡ್ಡದಾಗಿ ನಾನು ತೋರಿಸಿದ್ದೀನಿ ಫೋಟೋದಲ್ಲಿ, ಅಷ್ಟು ಅರಳುತ್ತೆ ದೊಡ್ಡದಾಗಿ ಅಂತ. ಬನ್ನಿ ಕಲ್ ಮೇಲೆ ಇಟ್ಟಿರೋಣ. ಇನ್ನು ಫ್ರೆಂಡ್ಸ್ ನೋಡಿ, ಶಂಖಪುಷ್ಪ 1 2 ಫ್ರೆಂಡ್ಸ್ 3 4, ಇನ್ನೊಂದು ಆ ಕಡೆ ಹೋಗಿದೆ ಫ್ರೆಂಡ್ಸ್. ನೋಡಿ ಹಬ್ಬ ಆ ಕಡೆ ಹೋಗ್ತಾ ಇದೆ ಹಬ್ಬಿ. ಟೋಟಲ್ ಫ್ರೆಂಡ್ಸ್ ಇದರಲ್ಲಿ 5 ಬಿಟ್ಟಿದೆ. ಇದೇನೋ ಇವತ್ತು ಒಂದೇ ಒಂದು ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಒಂದೇ ಒಂದೇ ಒಂದು ಬಿಟ್ಟಿದೆ ಫ್ರೆಂಡ್ಸ್. ನಮ್ಮ ಬ್ರಹ್ಮಕಮಲ ನೋಡಿ ಫ್ರೆಂಡ್ಸ್, ಚಿಗುರ್ತಾ ಇದೆ, ಚಿಗುರಲಿ. ಅದನ್ನು ಬೇರೆದಕ್ಕೆ ಹಾಕಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಬೇರೆಲ್ಲ ಮೇಲೆ ಕಾಣಿಸ್ತಾ ಐತೆ. ಏನೋ ಫ್ರೆಂಡ್ಸ್ ಕಾಗೆ ಕೂಗ್ತಾ ಇದೆ. ಇನ್ನು ಬನ್ನಿ ರೆಡ್ ಒಂದೇ ಒಂದು ಗಣೇಶನ ಕುಯ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇದೊಂದು ಮಾತ್ರ ಕುಯ್ಕೊತೀನಿ. ನೋಡೋಣ, ಇವತ್ತು ಬಿಳಿ ಹೂವು ತುಂಬ ಜಾಸ್ತಿ ಬಿಟ್ಟೈತಲ್ಲ, ಸ್ವಲ್ಪ ಅದನ್ನು ಬಿಡಿಸ್ಕೊಳ್ಳೋಣ ಬನ್ನಿ ಫೋಟೋಕ್ಕೆ. ಸ್ವಲ್ಪ ಬಿಡಿಸ್ಕೊತೀನಿ ಫ್ರೆಂಡ್ಸ್, ಇರಲಿ. ಇನ್ನು ಇದು ಚಿಗ್ರಿರೋ ಹೊಸ ಹೂವು ಒಂದು ಬಿದ್ದೋಗೈತೆ. ಇನ್ನು ಇದು ಫ್ರೆಂಡ್ಸ್ ನಾಳೆ ಸ್ವಲ್ಪ ಬಿಡಿಸ್ಕೊಳ್ಳೋಣ. ಹೆಂಗೋ ಫ್ರೆಂಡ್ಸ್ ನಾವು ನೆಟ್ಟಿರೋ ಗಿಡದಲ್ಲಿ ಇಷ್ಟು ಸಿಕ್ಕಿದ್ರು ನಮಗೆ ಡೈಲಿ ಪೂಜೆಗೆ ಆಗುತ್ತಲ್ಲ. ನಾನು ಹೇಳೋದು ಹೆಂಗೋ ನಮ್ಮ ಗಿಡ ಅಂತ ನಮಗೆ ಒಂದು ಸ್ವಲ್ಪನಾದರೂ ನೋಡಿ ಫ್ರೆಂಡ್ಸ್, ಮನೇಲಿ ನಾವು ಪೂಜೆ ಮಾಡೋಕ್ಕೆ ಸಾಕು, ಏನು ಅಷ್ಟೊಂದೇನು ಸಿಗೋ ಅವಶ್ಯಕತೆ ಇಲ್ಲ. ಇನ್ನು ತುಳಸಿ ಫ್ರೆಂಡ್ಸ್ ನೋಡಿದ್ದೀರಾ ಅದರೊಳಗಡೆ. ಇನ್ನು ಇದೆರಡು ಅರಳಿದೆ ಫ್ರೆಂಡ್ಸ್ ಆಲ್ರೆಡಿ. ಇದಿನ್ನೂ ದೊಡ್ಡದಾಗಿ ಅರಳುತ್ತೆ, ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಇನ್ನು ಇದೊಂದು ಚಿಕ್ಕದು, ಇದು ಎರಡು ಥರ ಬಿಡುತ್ತೆ ಇದರಲ್ಲಿ. ಇನ್ನು ಫ್ರೆಂಡ್ಸ್ ನಿಮಗೆ ನಾನು ನಾಷ್ಟ ಮಾಡೋ ಟೈಮಲ್ಲಿ ಸಿಗ್ತೀನಿ. ಅಷ್ಟು ಹೂವಿದೆ ನೋಡಿ ಫ್ರೆಂಡ್ಸ್. ಅದು ಕೆಂಪುದು ಇವಾಗ ಒಂದು ಕುಯ್ಕೊಂಡಿದ್ದೆ ಅದು, ಇದು ವೈಟು, ಇದು ಎರಡು ಥರ ಬಿಡುತ್ತೆ. ಇನ್ನು ಈ ಒಂದು ಮೂರು ದಾಸವಾಳ. ಇಷ್ಟು ಸಾಕಲ್ಲ ಫ್ರೆಂಡ್ಸ್ ನಮಗೆ. ಏನಾದರೂ ಒಂದು ಸಿಂಪಲ್ಲಾಗಿ ಹೂವುಗಳು ಬಿಟ್ಟರೆ ಪೂಜೆಗೆ ಚೆನ್ನಾಗಿರುತ್ತಲ್ಲ, ಹಂಗಾಗಿ ಫ್ರೆಂಡ್ಸ್ ನಾನು ಈ ಥರ ಹಾಕೋದು. ಬನ್ನಿ, ಇನ್ನು ಮಳೆ ಫ್ರೆಂಡ್ಸ್ ಎಲ್ಲ ತಂಪಾಗೈತೆ. ಇನ್ನು ಸ್ವಲ್ಪ ಬಟ್ಟೆ ವಾಶ್ ಮಾಡಬೇಕು. ಇವತ್ತು ಸಂಡೇ, ನಾನು ರಜದಲ್ಲಿದ್ದೀನಿ. ನೋಡೋಣ, ನಾಷ್ಟ ಮಾಡಿ ಬೇಗ ಬೇಗ ಕೆಲಸ ಮಾಡಬೇಕು ಅಂತ ಇದ್ದೀನಿ. ಆಲ್ರೆಡಿ ಕೆಲಸ ಎಲ್ಲ ಆಗೈತಲ್ಲ ಫ್ರೆಂಡ್ಸ್. ಸ್ವಲ್ಪ ಪ್ಯಾಸೇಜಲ್ಲಿ ಕಾಟನ್ ಬಾಕ್ಸ್ ಎಲ್ಲ ಇದೆ, ಅದನ್ನೆಲ್ಲ ತೆಗ್ದಾಕಬೇಕು ಫ್ರೆಂಡ್ಸ್. ನೋಡಿ ನುಗ್ಗೆಕಾಯಿ ಮೇಲೆ ಯಾರು ಕುಯ್ಕೊಂಡಿಲ್ಲ, ಎಲ್ಲ ಅದೇ ಒಣಗಿ ಇದಾಗಿ ಹೋಗಿದೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಿಟ್ಟಿದೆ. ಇದು ನಮ್ಮ ಮನೆ ಹಿಂದ್ಗಡೆ ಇದೆ. ಬನ್ನಿ ಫ್ರೆಂಡ್ಸ್, ಆಮೇಲೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಬನ್ನಿ, ಆವಾಗಲೇ ನಂದು ಎಲ್ಲ ಆಯಿತು. ಈಗ ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ಎಲ್ಲ ಒಂಥರ ಕರೆ ಕಟ್ಕೊಳ್ಳುತ್ತಲ್ಲ ಅದಾಗ್ತಿ ನಾವು ಮನೆ ಖಾಲಿ ಮಾಡ್ತೀವಿ. ಆದ್ರೂ ಫ್ರೆಂಡ್ಸ್ ನಾವು ಇರೋ ತನಕ ಕ್ಲೀನಾಗಿರ್ಬೇಕಲ್ಲ, ಅದು ಎಲ್ಲ ಕಟ್ಕೊಬಿಟ್ಟಿತ್ತು ಹಂಗೆ ನೋಡಿ ಈ ಗಮ್ಮೆಲ್ಲ ಫ್ರೆಂಡ್ಸ್. ನಾನು ಅದನ್ನು ಯಾವ ಕೆಮಿಕಲ್ಲು ಆಗಲಿಲ್ಲ ನೋಡಿ. ಇದರಲ್ಲಿ ಈ ಥರ ಕೆರೆದ್ರೆ ಪಟ್ಟಿ ಬ್ಲೇಡಲ್ಲಿ ಈ ಥರ ಕೆರೆದಿದ್ದಕ್ಕೆ ನೋಡಿ ಎಲ್ಲ ಬಂತು. ಇನ್ನು ನೋಡಿ ಇಲ್ಲೂ ಎಲ್ಲ ಫುಲ್ಲು ವೈಟ್ ವೈಟ್ ಆಗಿ ಒಂದು ಸ್ವಲ್ಪ ಐತೆ. ಇನ್ನು ಫ್ರೆಂಡ್ಸ್ ಮೇಲೆ ಒಂದು ಸ್ವಲ್ಪ ಐತೆ, ಅದನ್ನು ನಾನು ನಾಳೆ ಇದು ಮಾಡ್ಕೊತೀನಿ, ಯಾಕಂದರೆ ಒಂದೇ ಸಲ ಮಾಡೋಕ್ಕಾಗಲ್ವಲ್ಲ. ಇಲ್ಲೆಲ್ಲ ಫ್ರೆಂಡ್ಸ್ ಕಟ್ಕೊಂಡು ಯೆಲ್ಲೋ ಕಲರ್ ಥರ ಆಗೋಗಿತ್ತು. ಅದಕ್ಕೆ ನಾವು ಇರೋ ತನಕ ಆದರೂ ನಮ್ಗೆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಕಿಚನ್ ಕ್ಲೀನಾಗಿರ್ಬೇಕಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡಿ ನಾನು ಈಗ ಇದೆಲ್ಲ ಫುಲ್ಲು ಪಟ್ಟಿ ಬ್ಲೇಡಲ್ಲೇ ಕೆರೆದಿದ್ದೀನಿ. ನನಗೆ ಸ್ವಲ್ಪ ಕೈ ನೋವು ಬರುತ್ತೆ ಫ್ರೆಂಡ್ಸ್ ಏನಾದರೂ ಜಾಸ್ತಿ ಕೆಲಸ ಮಾಡಿದ್ರು. ಹಂಗಾಗಿ ನಾನು ಇಷ್ಟೋ ತನಕ ಅದನ್ನೆಲ್ಲ ಇದು ಮಾಡಿ ಅದಕ್ಕೆ ಸ್ವಲ್ಪ ಟೈಮ್ ಆಯ್ತು. ಇನ್ನು ಬಟ್ಟೆ ಒಂದು ವಾಶ್ ಮಾಡಬೇಕು. ಈಗ ನಾನು ಫ್ರೆಂಡ್ಸ್ ಮನೆಯೆಲ್ಲ ಒರೆಸಿ ಬಾಗಿಲು ಸಾರಿಸಿ ನಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಪಾತ್ರೆ ಒಂದೈತೆ, ನಾಷ್ಟ ಮಾಡಿದ್ಮೇಲೆ ನಾನು ಪಾತ್ರೆ ವಾಶ್ ಮಾಡೋದು. ಇನ್ನು ಫ್ರೆಂಡ್ಸ್ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತದೆ. ಇದು ಯೆಲ್ಲೋ ಕಲರ್ ಥರ ಗಮ್ಮು ನಿಮಗೆ ಗೊತ್ತು, ಕಿಚನಲ್ಲಿ ಇಲ್ಲಿ ಚಿಮಿಣಿ ಯಾವುದೂ ಇಲ್ಲ ಫ್ರೆಂಡ್ಸ್. ನೋಡಿ ಮೇಲೂ ಸ್ವಲ್ಪ ಇದಾಗಿದೆ, ಅದೇನು ನಾವು ಉಜ್ಜಲ್ಲ ಫ್ರೆಂಡ್ಸ್, ಹೆಂಗೋ ಮನೆ ಖಾಲಿ ಮಾಡುವಾಗ ಅದು ಪೇಂಟ್ ಮಾಡ್ಕೋತಾರೆ ಅದಕ್ಕೆ ಮೇಲೆ. ಇನ್ನು ನೋಡಿ ಫ್ರೆಂಡ್ಸ್ ಇಷ್ಟು ನೀಟಾಯ್ತು. ಯಾಕಂದರೆ ಒಂಥರ ಅಡುಗೆ ಮಾಡೋಕ್ಕೆ ಬಂದರೆ ಒಂಥರ ಅಸಹ್ಯ ಅನ್ನಿಸ್ತಾಯಿತ್ತು, ಅದಕ್ಕೋಸ್ಕರ ಇಷ್ಟೋ ತನಕ ನಾನು ಅದನ್ನು. ಇನ್ನು ಫ್ರೆಂಡ್ಸ್ ನೋಡಿ ನಾನು ಅಡುಗೆ ಮಾಡುವಾಗ ಇಟ್ಕೊಳ್ಳೋ ಕ್ಯಾಮ್ರಾ ಇದೆ, ತೋರಿಸಿದ್ದೀನಲ್ಲ ಇಷ್ಟೇ ಉದ್ದ.
ಅದು 200 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ಇನ್ನು ಫ್ರೆಂಡ್ಸ್, ಇಲ್ಲಿ ನಾನು ಯಾವ್ಯಾವುದಕ್ಕೆ ಏನಕ್ಕೆ ರೆಡಿ. ಇನ್ನು ಇಷ್ಟು ಪಾತ್ರೆ ಐತೆ ಫ್ರೆಂಡ್ಸ್, ಆಮೇಲೆ ವಾಶ್ ಮಾಡ್ತೀನಿ. ನಾನು ಸ್ವಲ್ಪ ಅಂಗಡಿಗೆ ಹೋಗಬೇಕು ಟ್ಯಾಬ್ಲೆಟ್ ತರೋಕ್ಕೆ ಫಾರ್ಮಸಿಗೆ. ಇನ್ನು ಬನ್ನಿ ಫ್ರೆಂಡ್ಸ್, ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನಾನಿವತ್ತು ಗೋಧಿ ನುಚ್ಚಿಂದು ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಇನ್ನು ಫ್ರೆಂಡ್ಸ್, ತರಕಾರಿ ನೆನ್ನೆನೇ ತಂದಿದ್ದೆ ನೋಡಿ ಇಷ್ಟು. ಇನ್ನು ಹೀರೆಕಾಯ್ದು ಸಾಂಬಾರು ಮಾಡಬೇಕು, ಉಪ್ಸಾರು ಮಾಡ್ತೀನಿ ಮಧ್ಯಾಹ್ನಕ್ಕೆ. ಅದಕ್ಕೋಸ್ಕರ ಹೀರೆಕಾಯಿ ಏನು ಅದಕ್ಕೆ ಹಾಕಲ್ಲ. ಈಗ ಫ್ರೆಂಡ್ಸ್, ನಾನು ಉಪ್ಪಿಟ್ಟಿಗೆ ಕ್ಯಾಪ್ಸಿಕಮ್ಮು ಮತ್ತು ಸ್ವಲ್ಪನೇ ಬೀನ್ಸ್ ಹಾಕ್ತೀನಿ. ನಾನು ಸ್ವಲ್ಪನೇ ಮಾಡೋದು. ಇನ್ನು ಫ್ರೆಂಡ್ಸ್, ನಾನು ಉಪ್ಸಾರು ಮಾಡ್ತೀನಿ. ಇನ್ನೂ ಒಂದು ಕಾಳು ತಂದಿದ್ದೀನಿ, ಅದು ತೋರಿಸ್ತೀನಿ ರೀ. ಫ್ರೆಂಡ್ಸ್, ಆಲ್ರೆಡಿ ಟೈಮ್ 10 ಗಂಟೆ ಆಗೋಯ್ತು. ಇರಲಿ ಬಿಡಿ, ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಲೇಟ್ ಆಯಿತು ನನ್ನ ಕೆಲಸನೂ. ಇನ್ನು ನೋಡಿ ಫ್ರೆಂಡ್ಸ್, ನಾನು 1 ಕೆಜಿನ ತಗರಿಕಾಯಿ ತಂದಿದ್ದೆ, 70 ರೂಪಾಯಿ ಕೆಜಿ. ಇದು ಬೆಳಗ್ಗೆನೇ ಬಿಡಿಸ್ದೆ ಫ್ರೆಂಡ್ಸ್, ಕೂತ್ಕೊಂಡು ಟಿವಿ ನೋಡ್ತಾ ನೋಡ್ತವ. ಇದನ್ನು ಸ್ವಲ್ಪ ಪಲಾವ್ಗೆ ಹಾಕ್ತೀನಿ. ಇನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಇದು ಬಂದು ಫ್ರೆಂಡ್ಸ್, ಉಪ್ಸಾರು ಮಾಡ್ತೀನಿ ಮಧ್ಯಾಹ್ನಕ್ಕೆ. ಒಂದು 15 ದಿವಸನೇ ಆಗೋಯ್ತು ಮುದ್ದೆ ಮಾಡಿ, ಅದಕ್ಕೋಸ್ಕರ. ಇನ್ನು ಫ್ರೆಂಡ್ಸ್, ಫಸ್ಟು ನೋಡಿ, ಈರುಳ್ಳಿನ ನಾನು ಆಲ್ರೆಡಿ ಸಿಪ್ಪೆ ತೆಗೆದು ಇನ್ನು ಕಾಳಿಗೆರಡು ನೋಡಿ ಫ್ರೆಂಡ್ಸ್ ತೊಳೆದು ಇಟ್ಕೊಂಡಿದ್ದೀನಿ, ಕಾಳಿಗೊಂದು. ಈಗ ಫ್ರೆಂಡ್ಸ್ ಬನ್ನಿ, ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ಇನ್ನು ಫ್ರೆಂಡ್ಸ್, ಇದು ಒಂದೇ ಒಂದು ಸೀಬೆಕಾಯಿತ್ತು ಫ್ರಿಜ್ಜಲ್ಲಿ ಎಲ್ಲ ನೋಡಿ ಮಿಲ್ಟ್ ಥರ ಆಗಿತ್ತು. ಆಮೇಲೆ ಸ್ವಲ್ಪ ಅದು ಈಟು ಇಳೀಲಿ. ಬನ್ನಿ, ಈಗ ನಾನು ಈರುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ. ಮನೆಯೆಲ್ಲ ಒರೆಸಿ ಫ್ರೆಂಡ್ಸ್ ಎಲ್ಲನೂ ಮಾಡ್ಕೊಂಡು ಇನ್ನು ಸ್ವಲ್ಪ ನಂದು ಪ್ಯಾಸೇಜಲ್ಲಿ ಯಾವ್ಯಾವ್ದು ಬೇಡ ಯಾವ್ಯಾವ್ದು ಬೇಕು ಅದೆಲ್ಲ ಐತೆ ಫ್ರೆಂಡ್ಸ್, ಅದೆಲ್ಲ ನಾನು ಆಮೇಲೆ ಬಿಸಾಕಬೇಕು. ಇದೆಲ್ಲ ಮುಗಿಸಿ ಫ್ರೆಂಡ್ಸ್, ಪಾತ್ರೆ ವಾಶ್ ಮಾಡಿ ಆಮೇಲೆ ನಾನು ಸ್ನಾನ ಮಾಡ್ಕೊಳ್ಳೋದು. ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು. ಬನ್ನಿ, ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ತರಕಾರಿ ಫ್ರೆಂಡ್ಸ್, ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನೇನಿನ್ನೂ ಅಂಗಡಿಗೆ ಹೋಗಲಿ, ಅದಕ್ಕೆ ಫಸ್ಟು ಇನ್ನು ರಾತ್ರಿ ಬೇರೆ ನಾನು ಊಟ ಮಾಡಿಲ್ಲ, ಹಂಗೆ ಮಲ್ಕೊಂಡಿದ್ದೆ. ಅದಕ್ಕೋಸ್ಕರ ಇವಾಗ ಫಸ್ಟು ನಾಷ್ಟ ಮಾಡಿಬಿಡೋಣ. ಹೆಂಗೂ ಸಂಡೇ ಅಂದರೆ ನಿಮಗೆ ಗೊತ್ತಿರುತ್ತೆ ಲೇಟ್ ಆಗೇ ಆಗುತ್ತೆ ಅಂತ. ಸ್ವಲ್ಪ ಸ್ಟವ್ ಮುಂದೆ ನನಗೊಂಥರ ಅಸಹ್ಯ ಕಾಣಿಸ್ತಾಯಿತ್ತು, ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನು ವಿಂಡೋದ ಮೇಲೆ ಸ್ವಲ್ಪ ಇಲ್ಲೇ ಆಗಲಿ, ಈಗ ಏನಾದರೂ ಚಿಮಿನಿ ಇಲ್ಲ ಅಂದರೆ ಎಲ್ಲ ಹೊಗೆ ಇಲ್ಲೇ ಸುತ್ಕೊಳುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಆಯಿತು. ಇನ್ನು ನೋಡಿ ಫ್ರೆಂಡ್ಸ್, ಈರುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡಾಯಿತು. ಒಂದು ಅರ್ಧ ಟೊಮೊಟೊ ಹಾಕ್ತೀನಿ. ಇನ್ನು ಇದು ರೆಡಿ ಆಯಿತು. ಬನ್ನಿ, ಈಗ ಕ್ಯಾಪ್ಸಿಕಮ್ ಐತೆ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಅದು ಕ್ಲೀನ್ ಮಾಡಬೇಕಾದ್ರೆ ಏನು ನಾನು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಅದು ಏನಿಲ್ಲ, ಸ್ವಲ್ಪ ತ್ಯಾವ ಮಾಡ್ಕೊಂಡು ಪಟ್ಟಿ ಬ್ಲೇಡಲ್ಲಿ ಕೆರೆದ್ರೆ ಆ ಗಮ್ಮೆಲ್ಲ ಹೋಗದೆ, ಆ ಕೆಮಿಕಲ್ ಈ ಕೆಮಿಕಲು ಆಸಿಡ್ಡು ಇದು ಆಸಿಡ್ಡು ಎಲ್ಲ ನಮಗೂ ಇದಾಗುತ್ತಲ್ಲ, ಅದು ಹಾಕಿಲ್ಲ.
ಫ್ರೆಂಡ್ಸ್, ತರಕಾರಿ ಎಲ್ಲ ನೋಡಿ. ಇವಾಗ ಕ್ಯಾಪ್ಸಿಕಮ್ಮು ನೋಡಿ, ಸ್ವಲ್ಪನೇ ಕಾಳನ್ನ ಹಾಕತ್ತೀನಿ ನೋಡಿ ಫ್ರೆಂಡ್ಸ್. ಕಾಳೇನು ಜಾಸ್ತಿ ಹಾಕಲ್ಲ, ಅದು ಸಾಂಬಾರಿಗೆ ಅಂತ ಕಟ್ ಮಾಡಿದ್ದೀನಿ. ಈಗ ಒಂದು 4 ಬೀನ್ಸ್ನ ಕಟ್ ಮಾಡ್ತೀನಿ ಬನ್ನಿ. ಬೀನ್ಸ್ ಏನು ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಮಾಡೋದು ನಾನು ಅದನ್ನು. ನಾವು ಉಪ್ಪಿಟ್ಟು ಅಂತೀವಿ ಫ್ರೆಂಡ್ಸ್. ಸ್ವಲ್ಪ ಜನ ಗೋಧಿ ನುಚ್ಚಿನ ಪಲಾವು ಅಂತ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ ಫ್ರೆಂಡ್ಸ್. ಅದು ಮಧ್ಯಾಹ್ನಕ್ಕೆ ಮಾಡ್ತೀನಿ ಫ್ರೆಂಡ್ಸ್ ಅದು ಸಾಂಬಾರು. ಇನ್ನು ಬಟ್ಟೆ ವಾಶ್ ಮಾಡಿ ಕೆಲಸ ಐತೆ. ಏನೋ ನಿನ್ನೆ ರಾತ್ರಿ ಏನೋ ಮಳೆ ಬಂದೈತೆ, ನನಗೂ ಗೊತ್ತಿಲ್ಲ. ಈಗ ಫ್ರೆಂಡ್ಸ್ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತರಕಾರಿ ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಏನಿದಕ್ಕೆ ಹಾಕೋ ಹಾಗಿಲ್ಲ, ಆಲ್ರೆಡಿ ನಿಮಗೆ ಗೊತ್ತು. ಇನ್ನು ಬೀನ್ಸು, ಎಳೆ ಬೀನ್ಸು ಫ್ರೆಂಡ್ಸ್, ತರಕಾರಿನೂ ರೈಟು. ಟೊಮೊಟೊನ ಒಂದು ಅರ್ಧ ಕಟ್ ಮಾಡ್ಕೊಳ್ಳೋಣ. ಟೊಮೊಟೊ ಅರ್ಧ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಕಟ್ಟಿಂಗ್ ಎಲ್ಲ ಆಯಿತು. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಅದನ್ನು ಇಟ್ಟಿದ್ದೀನಿ. ಇವಾಗ ಗೋಧಿ ನುಚ್ಚನ್ನು ಹಾಕ್ತಾಯಿದ್ದೀನಿ ಬನ್ನಿ. ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ಳೋಣ.
ಇನ್ನು ಫ್ರೆಂಡ್ಸ್, ನಮ್ಮ ಓನರ್ ಮನೇಲಿ ನಾಯಿಗಳೈತೆ. ಅದು ಯಾರು ಹೊಸಬ್ರು ಬಂದರೆ ಬೊಗಳ್ತಾ ಇರುತ್ತೆ. ಈಗೇನು ಬಿಡಿ ಫ್ರೆಂಡ್ಸ್, ಎಲ್ಲರ ಮನೇಲೂ ನಾಯಿ ಇರುತ್ತೆ, ಅದೇನು ದೊಡ್ಡ ವಿಷಯ ಏನಲ್ಲ. ಇವಾಗ ನಿಮಗೆ ಗೊತ್ತು, ಮನುಷ್ಯರಿಗಿಂತ ಫ್ರೆಂಡ್ಸ್ ಜಾಸ್ತಿ ಜನ ನಾಯಿನೇ ಆರೈಕೆ ಮಾಡೋದು. ಆರೈಕೆ ಮಾಡೋದು ಒಂದು, ಸಾಕೋದು ಒಂದು, ಅದು ಅವ್ರವ್ರ ಇಷ್ಟ ಫ್ರೆಂಡ್ಸ್. ಏನಂತೀರ? ಅಯ್ಯೋ ಫ್ರೆಂಡ್ಸ್, ಹಂಗೆ ಕಿಚನಲ್ಲಿ ಆ ಗಮ್ಮರ್ ಕಾರಿರೋದನ್ನ ನನಗೆ ಉಜ್ಜೋಕ್ಕೆ ಟೈಮ್ ಇರಲಿಲ್ಲ ಫ್ರೆಂಡ್ಸ್. ಇನ್ನೊಂದು 0.25% ಐತೆ, ಅದನ್ನು ಯಾವಾಗಾರ ಮಾಡೋಣ. ಒಂದೇ ದಿವಸ ಎಲ್ಲನೂ ಮಾಡೋಕ್ಕಾಗಲ್ವಲ್ಲ ಫ್ರೆಂಡ್ಸ್, ಯಾವತ್ತೇ ಆಗಲಿ ಕಿಚನ್ನ. ಅದಕ್ಕೆ ಫ್ರೆಂಡ್ಸ್ ನಾವು ಒಂದು ವಾರಕ್ಕಾದರೂ ಒಂದು ಸರಿ ಇದನ್ನೆಲ್ಲ ಉಜ್ಕೋಬೇಕು ಅಂತ ಅನ್ಕೋತೀನಿ. ಇನ್ನು ಫ್ರೆಂಡ್ಸ್, ವಿಂಡೋದಲ್ಲಂತೂ ನಮ್ಮ ಕೈ ಹೋಗಲ್ಲ, ಅದನ್ನೇನಾದರೂ ಮಾಡಿ ಫ್ರೆಂಡ್ಸ್ ನಾನು ಉಜ್ಕೋತೀನಿ. ನನಗಂತೂ ಫ್ರೆಂಡ್ಸ್ ಯಾವಾಗಲೇ ಆಗಲಿ ನಾವು ಯಾವುದೇ ಮನೇಲಿರಲಿ ಫ್ರೆಂಡ್ಸ್, ಮನೆ ಕ್ಲೀನಾಗಿರಬೇಕು. ಏನೇ ಯಾವ ಮನೇಲೇ ಖಾಲಿ ಮಾಡಲಿ ಇರಲಿ ಫ್ರೆಂಡ್ಸ್, ನಮಗೆ ನೀಟಾಗಿರಬೇಕಲ್ವ. ಹಾಗಾಗಿ ಇವತ್ತು ಫ್ರೆಂಡ್ಸ್ ನನಗೆ ಕೈ ನೋವು ಬರುತ್ತೆ, ಹಂಗಾಗಿ ಈಗ ಒಂದು 0.5% ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೇನಿಲ್ಲ, ಅದು ಚಿಕ್ಕ ವಿಂಡೋ, ಅದು ಗಮ್ಮ ಆರಿರುತ್ತಲ್ಲ, ಅದನ್ನು ಫ್ರೆಂಡ್ಸ್ ಅದನ್ನು ಅಷ್ಟೇ ತ್ಯಾವ ಮಾಡಿಬಿಟ್ಟು ಪಟ್ಟಿ ಬ್ಲೇಡಲ್ಲಿ ಕೆರೆದ್ರೆ ಅದನ್ನು ಬಂದ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ನಾನು ಅಡುಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ನೋಡ್ತಾ ಇದ್ದೀನಿ, ಚೆಕ್ ಮಾಡ್ತಾಯಿದ್ದೀನಿ. ಪೇಂಟ್ ಬಿಟ್ಟು ಹೋಗುತ್ತೆ ಅಷ್ಟೇ ಫ್ರೆಂಡ್ಸ್ ಅದನ್ನು ಕೆರೆದ್ರೆ, ಇನ್ನೇನಿಲ್ಲ. ಇರಲಿ ಫ್ರೆಂಡ್ಸ್, ಇವತ್ತು ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಲ್ಲ ಸಾಕು. ಡೈಲಿ ಒಂದು 0.25% ಮಾಡ್ಕೊಳ್ಳಿ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೋಬೋದು ಕಿಚನ್ ಕ್ಲೀನಿಂಗ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹದಕ್ಕೆ ಈ ಕೆಂಪಕ್ಕೆ ನಾನು ಯಾಕೆ ಕುಕ್ಕರಲ್ಲೇ ಉರಿತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಾನು ಮತ್ತೆ ಅದನ್ನು ಕುಕ್ಕರಲ್ಲೇ ಹಾಕಬೇಕು ಒಗ್ಗರಣೆನ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಇನ್ನು ಬನ್ನಿ ಎಣ್ಣೆ ಕಾಯೋಕ್ಕೆ ಇಡೋಣ. ಇನ್ನು ಫ್ರೆಂಡ್ಸ್ ಬನ್ನಿ ಒಗ್ಗರಣೆಗೆ ಏನೇನು ಹಾಕ್ತೀನಿ. ಎಣ್ಣೆ ಕಾಯ್ದಿದೆ, ಸಾಸಿವೆ, ಜೀರಿಗೆ. ಇನ್ನು ಫ್ರೆಂಡ್ಸ್ ಕಡಲೆ ಬೀಜ ಏನು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ತೊಗರಿ ಕಾಳು ಐತೆ. ಸ್ವಲ್ಪ ಕಡಲೆ ಬೀಜ ಹಾಕ್ತೀನಿ ಇರಲಿ ಟೇಸ್ಟ್ಗೆ. ಅದಾದಮೇಲೆ ಫ್ರೆಂಡ್ಸ್ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ. ನೋಡಿದ್ರಲ್ಲ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ತರಕಾರಿನ ತೊಳ್ಕೊಂಡು ಹಾಕೊಳ್ಳೋಣ ಬನ್ನಿ. ತರಕಾರಿನ ಫ್ರೆಂಡ್ಸ್ ಇದ್ರ ಜೊತೆಲೇ ಹಾಕೋಣ. ನೋಡಿ ಫ್ರೆಂಡ್ಸ್, ಇದು ಫ್ರೆಂಡ್ಸ್ ಬಟಾಣಿ ಥರ ಕಾಣುತ್ತೆ, ಆದರೆ ಅದು ಬಂದು ತೊಗರಿಕಾಳು. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕ್ತಾಯಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಏನು ಮಾಡೋದು ಫ್ರೆಂಡ್ಸ್, ಸಂಡೇ ರಜೆ ಇದ್ರೂ ಇಷ್ಟೊತ್ತಾಯಿತು ಕೆಲಸ ಎಲ್ಲ, ಮನೆಯೆಲ್ಲ ಕ್ಲೀನ್ ಆಯಿತು, ದೇವ್ರ ಮನೆ ಒರೆಸಿದ್ದೀನಿ, ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಇನ್ನೇನಿದ್ರು ನಂದು, ನಾನು ಸ್ವಲ್ಪ ಮೆಡಿಕಲ್ಗೆ ಹೋಗಿ ಅಲ್ಲಿ ಅಂಗಡಿಗೆ ಹೋಗಬೇಕು, ಸ್ವಲ್ಪ ಕೆಲಸ ಐತೆ, ಅದನ್ನೆಲ್ಲ ತಗೊಂಡು ಬಂದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಫ್ರೆಂಡ್ಸ್ ನನ್ನ ಕೆಲಸ ಅಲ್ಲಿಗೆ ಮುಗೀತು. ಇನ್ನು ಇವತ್ತು ನಾನು ರಜಾ. ಇನ್ನು ಸ್ವಲ್ಪ ಫ್ರೆಂಡ್ಸ್ ವಾರ್ಡ್ರಬ್ ಎಲ್ಲನೂ ಬೀರಲ್ಲಿ ಏನೇನಾಗಿದೆ ಎಲ್ಲನೂ ನೋಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾದಮೇಲೆ ಇಷ್ಟು ಬೆಂದರೆ ಸಾಕು. ಯಾಕೆಂದರೆ ಫ್ರೆಂಡ್ಸ್ ನಾವು ಕುಕ್ಕರಲ್ಲಿ ಕೂಗ್ಸೋದಲ್ವ. ಅದಾದಮೇಲೆ ಫ್ರೆಂಡ್ಸ್ ಟೊಮೊಟೊ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ತರಕಾರಿ ಎಲ್ಲ ಒಗ್ಗರಣೆಯಲ್ಲಿ ಫ್ರೆಂಡ್ಸ್ ಹಂಗೆ ನಾಯಿಗಳು ಬೊಗಳೋದು ನೋಡಿದ್ರ ಫ್ರೆಂಡ್ಸ್, ಒಗ್ಗರಣೆಲಿ ಬೇಯಿತು. ಬನ್ನಿ ಈಗ ಇದನ್ನು ಹಾಕ್ಬಿಟ್ಟು ಫ್ರೆಂಡ್ಸ್ ನೀರು ಹಾಕಿದ್ರೆ ಮುಗೀತು. ಬನ್ನಿ ನೀರು ಹಾಕೋಣ ಫ್ರೆಂಡ್ಸ್. ನೋಡಿ ಇದಕ್ಕೆ ಕಣ್ಣು ಗುರುತಿಗೆ ನೀರು ಹಾಕೊಳ್ಳಿ. ನಾನೇ ಯಾಕೆಂದರೆ ಇವತ್ತು ಸ್ವಲ್ಪ ಮಾಡಿರೋದು, ನಿಮ್ಗೊಂದು ಪಾವಿಗೆ ಬೇಕಾದ್ರೆ 1.5 ಪಾವಷ್ಟು ನೀರು ಹಾಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಇಲ್ಲ. ಕಾಣ್ತಾ ಇದೆಯಾ? ಇನ್ನು ಅದಾದಮೇಲೆ ಫ್ರೆಂಡ್ಸ್ ಲಾಸ್ಟಲ್ಲಿ ನಾನು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿದ್ರೆ ಫ್ರೆಂಡ್ಸ್ ತೆಂಗಿನಕಾಯಿ ಹಾಕಿ ಇವಾಗ ಫ್ರೆಂಡ್ಸ್ ನಾನು ಕುಕ್ಕರ್ ಮುಚ್ಚಳನ ಈ ಟೈಮಲ್ಲಿ ಫ್ರೆಂಡ್ಸ್ ಇನ್ನೊಂದು ಸಾರಿ ನಾವು ಉಪ್ಪು ಸಪ್ಪೆ ನೋಡ್ಕೋಬೇಕಲ್ಲ, ಅದನ್ನೇ ಮಾಡ್ತಿದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿದೆ ಫ್ರೆಂಡ್ಸ್. ಇನ್ನು ಈ ಕಡೆ ಫ್ರೆಂಡ್ಸ್ ನಾನು ಜ್ಯೂಸ್ಗೆ ರೆಡಿ ಮಾಡ್ಕೊತೀನಿ, ಬನ್ನಿ. ಇನ್ನು ಫ್ರೆಂಡ್ಸ್ ನೋಡಿ ದಾಳಿಂಬೆ ಬಿಡಿಸ್ತಾ ಇದ್ದೀನಿ. ಇದು ಫ್ರೆಂಡ್ಸ್ ಜ್ಯೂಸ್ಗೆ. ಫ್ರೆಂಡ್ಸ್ ದಾಳಿಂಬೆ ಇದೇನು ನಾನು ತಂದಿಲ್ಲ, ನನಗೆ ಪೂಜೆಯಲ್ಲಿ ಕೊಟ್ಟಿದ್ದು. ನಾನು ಸ್ವಲ್ಪ ದಾಳಿಂಬೆನ ಒಂದು ವೀಕ್ ಆದಮೇಲೆ ಕಮ್ಮಿ ಮಾಡಿಬಿಟ್ಟು ಇನ್ನು ಬೇರೆ ಆರೆಂಜು, ಮೋಸಂಬೆ ಇದನ್ನು ಕುಡಿತೀನಿ. ನಲ್ಲಿಕಾಯಿ ಅಂತೂ ಫ್ರೆಂಡ್ಸ್ ನಾನು ಯಾವಾಗಲೂ ಮಿಸ್ ಮಾಡಲ್ಲ. ನಲ್ಲಿಕಾಯಿ ಒಂದು ದಿವ್ಸಕ್ಕೆ 2 ಇಲ್ಲ 3 ಯಾವುದಾದ್ರೂ ಒಂದು ಟೈಮ್ ಇದ್ದಾಗ ಫ್ರೆಂಡ್ಸ್. ಒಂದೊಂದ್ಸರಿ ನಾನು 2 ದಿನ 3 ದಿನ ಜ್ಯೂಸ್ ಮಾಡೋಕ್ಕೆ ಟೈಮೇ ಸಿಗೋಲ್ಲ. ನಿಮಗೆ ಗೊತ್ತು, ನಾನು ವೀಡಿಯೋದಲ್ಲಿ ನೋಡಿರ್ತೀರಿ, ನನಗೆ ಟೈಮೇ ಸಿಗೋಲ್ಲ. ಇದನ್ನೆಲ್ಲ ಎತ್ತಾಕೋಣ ಅಂತ ಹಂಗೆ ನೆಲಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಆಯ್ತು. ಇವಾಗ ಇನ್ನು ಫ್ರೆಂಡ್ಸ್ ನಲ್ಲಿಕಾಯಿನ ತೊಳೆದು ಇಟ್ಕೊಂಡಿದ್ದೀನಿ. ಇನ್ನು ಅರ್ಧ ದಾಳಿಂಬೆನ ಹಂಗೆ ಇಟ್ಟಿದ್ದೀನಿ ಫ್ರೆಂಡ್ಸ್ ನಾಳೆಗೆ. ಇನ್ನು ಫ್ರೆಂಡ್ಸ್ ಬನ್ನಿ ನೋಡಿ, 2 ನಲ್ಲಿಕಾಯಿ ತಗೊಂಡಿದ್ದೀನಿ. ನಲ್ಲಿಕಾಯಿನ ಯಾವ ರೀತಿ ಚಿಕ್ಕದಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ನಾನು ಕಟ್ ಮಾಡಿ. ಇನ್ನು ಯಾವುದೂ ಫ್ರೂಟ್ ಇಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ, ಖಾಲಿ ಆಯಿತು.
ಆಪಲ್ಲು ಅದನ್ನೇ ನಾನು ಆಪಲ್ ಜ್ಯೂಸ್ ಏನು ಮಾಡಲ್ಲ ಫ್ರೆಂಡ್ಸ್. ಇಷ್ಟೇ ಸಾಕು, ಎರಡೇ ನೆಲ್ಲಿಕಾಯಿ ಫ್ರೆಂಡ್ಸ್. ಯಾಕಂದರೆ ಡೈಲಿ ಕುಡಿತೀವಲ್ಲ, ಅದಕ್ಕೋಸ್ಕರ ನಾನು ಕಮ್ಮಿನೇ ಹಾಕಿದ್ದೀನಿ. ಯಾವಾಗಾದರೂ ನಾನು 2 ದಿವಸ 3 ದಿವಸ ಜ್ಯೂಸ್ ಕುಡಿಲಿಲ್ಲ ಅಂದರೆ ಫ್ರೆಂಡ್ಸ್, ಆವಾಗ ನಾನು ಒಂದು 4ನ ಹಾಕಿ ಮಾಡ್ಕೊತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಜ್ಯೂಸ್ಗೆ ರೆಡಿ ಆಯಿತು. ಜ್ಯೂಸ್ ಮಾಡಬೇಕು. ಇನ್ನು ಫ್ರೆಂಡ್ಸ್ ಇಲ್ಲಿ ನೋಡಿ ಹೀರೆಕಾಯಿ ಕಟ್ ಮಾಡಿದ್ದೀನಿ. ಹೀರೆಕಾಯಿ ಈ ಥರ ಕಟ್ ಮಾಡಿದ್ದೀನಿ. ಹೀರೆಕಾಯಿ, ಬೀನ್ಸು, ತಗರಿಕಾಳು ಉಪ್ಪು ಸಾರಿಗೆ ಫ್ರೆಂಡ್ಸ್. ಇದೆರಡು ಕಾಯಿಗೆ. ಇನ್ನು ಫ್ರೆಂಡ್ಸ್ ಇಲ್ಲಿ ತೆಂಗಿನಕಾಯಿ ಇದೆ. ನಾನು ಹಸಿರು ಮೆಣಸಿನ್ಕಾಯಿನ ಅದರೊಳಗಡೆನೆ ಹಾಕಿ ಬೇಯಿಸ್ತೀನಿ ಫ್ರೆಂಡ್ಸ್. ಬೇಯಿಸಿದಾಗ ಅದನ್ನು ಯಾವ ರೀತಿ ರುಬ್ಕೋತೀನಿ. ಕಾಯಿ ಇದು ಫ್ರೆಂಡ್ಸ್, ತೆಂಗಿನಕಾಯಿ ಇದಕ್ಕೆ. ಇನ್ನು ಹಸಿರು ಮೆಣಸಿನ್ಕಾಯಿ ಅಷ್ಟೇ ಫ್ರೆಂಡ್ಸ್. ನಾನು ಜಾಸ್ತಿ ಖಾರ ತಿನ್ನಲ್ವಲ್ಲ ನೋಡಿ, ನಾನು ಎರಡೇ ಹಾಕೋದು. ಅದನ್ನು ಅದರೊಳಗಡೆಗೆ ಹಾಕಿರ್ತೀನಿ ಬೇಯಕ್ಕೆ. ಇನ್ನು ಇದೆರಡು ಬಂದು ಫ್ರೆಂಡ್ಸ್ ಕಾಯಿ ಇದಕ್ಕೆ ಕಾಳಿಗೆ. ಇನ್ನು ಫ್ರೆಂಡ್ಸ್ ಬನ್ನಿ, ಇದೊಂದೈತಲ್ಲ, ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡೋದು ಏನೇನೈತೆ ಎಲ್ಲ ಇವಾಗೆ ಕಟ್ ಮಾಡ್ಕೊಬಿಟ್ರೆ ಫ್ರೆಂಡ್ಸ್ ನಮಗೆ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೊಂದು ಸೀಪೆಕಾಯಿತ್ತು, ಅದನ್ನು ಕಟ್ ಮಾಡ್ತೀನಿ ಬನ್ನಿ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್, ನಾನು ನೋಡೇ ಇಲ್ಲ. ಕಾಯಿ ಥರ ಇದೆ, ಕಟ್ಟೆ ಆಯ್ತಾಯಿಲ್ಲ ನೋಡೋಣ. ಅದು ಫ್ರಿಜ್ಜಿಗಿಟ್ಟರೆ ಹಂಗೆ ಫ್ರೆಂಡ್ಸ್, ಯಾವುದೊಂದು ಒಂಥರ ಮಿಲ್ಟ್ ಆದಂಗೆ ಬೇಗ ಕಟ್ಟಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, 4 ಆಯಿತು. ಅದನ್ನು ಇಲ್ಲೇ ತರಕಾರಿ ಮೇಲೆ ಇಟ್ಟಿರ್ತೀನಿ. ಇನ್ನು ಫ್ರೆಂಡ್ಸ್ ಅದು ಪಲಾವ್ ರೆಡಿ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಇನ್ನು ಎಲ್ಲ ಆಯಿತು. ಇನ್ನು ಫ್ರೆಂಡ್ಸ್ ಇದನ್ನು ನಾನು ದಾಳಿಂಬೆನ ಅರ್ಧ ಎತ್ತಿಕ್ಬಿಡ್ತೀನಿ ನಾಳೆಗೆ. ಇನ್ನು ಫ್ರಿಜ್ಜಲ್ಲಿ ಒಂದು ದಾಳಿಂಬೆ ಐತೆ ಫ್ರೆಂಡ್ಸ್. ಯಾವಾಗಲೇ ದಾಳಿಂಬೆನ ಕಟ್ ಮಾಡಿರೋ ಜಾಗದಲ್ಲಿ ತರಬೇಡಿ. ಯಾಕೆ ಗೊತ್ತಾ, ನನಗೂ ಅವರು ಅವತ್ತೊಂದು ಕೆ ಜಿನ ಕಟ್ ಮಾಡಿರೋದು ಚೆನ್ನಾಗೈತಲ್ಲ, ನಮಗೂ ಟೈಮ್ ಇಲ್ಲಲ್ಲ ಅಂತ ತಂದೆ. ಆದ್ರಂತೂ ಫ್ರೆಂಡ್ಸ್ ಅದು ಸಖತ್ತು ಸ್ಮೆಲ್ ಬರ್ತಾಯಿತ್ತು. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನಿನ್ನು ಕಟ್ ಮಾಡಿರೋದನ್ನ ತರಲ್ಲ. ಇನ್ನು ಫ್ರೆಂಡ್ಸ್ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಪಲಾವ್ ಆದಮೇಲೆ ನಾನು ಮತ್ತೆ ನಿಮಗೆ ಪಲಾವ್ ಯಾವ ರೀತಿ ಆಯಿತು ಅಂತ ತೋರಿಸ್ತೀನಿ.